Successful ಜೀವನಕ್ಕಾಗಿ ಹದಿನೈದು ಸಂಕಲ್ಪಗಳನ್ನು ನಾವೆಲ್ಲರೂ ಇವಾಗ ಮಾಡೋಣ. ಮೊದಲು ಒಂದು ಕಡೆ ಕಂಫರ್ಟೇಬಲ್ ಇರುವ ಜಾಗದಲ್ಲಿ, ಯಾರು ಡಿಸ್ಟರ್ಬ್ ಮಾಡದೇ ಇರುವಂತಹ ಜಾಗದಲ್ಲಿ, ಗಾಳಿ ಬೆಳಕು ಚೆನ್ನಾಗಿರಲಿ ಅಂಥ ಪ್ಲೇಸಲ್ಲಿ ಕಂಫರ್ಟೇಬಲ್ ಆಗಿ ನಿಮಗೆ ಯಾವ ಆಸನ ಹಿಡಿಸ್ತದೆ ಆ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ಎಲ್ಲರೂ ಕೂಡ ಶಾರೀರಿಕ ಪೊಸಿಷನ್ ರಿಲ್ಯಾಕ್ಸ್ ನೀಡುವ ರೀತಿಯಲ್ಲಿ ಇರಲಿ. ಮನಸ್ಸು ಬುದ್ಧಿಯಿಂದ ಒಂದಿಷ್ಟು ಕಾಲ ನೀವು ಎಷ್ಟೊತ್ತು ಕೂತ್ಕೊಳ್ಬೇಕು ಅಂತ ಅಂದುಕೊಂಡಿದ್ದೀರಿ ಅಷ್ಟು ಸಮಯ ನಿಮ್ಮನ್ನು ನೀವು ಮನಸ್ಸು ಬುದ್ಧಿಯಿಂದ ಎಲ್ಲ ಜವಾಬ್ದಾರಿಗಳಿಂದ ಡಿಟ್ಯಾಚ್ ಆಗಿ ಹಗೂರವಾಗಿ ಫ್ರೀಯಾಗಿ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳಿ. ನಾನು ಮಾಡುವ ಪ್ರತಿಯೊಂದು ಸಂಕಲ್ಪದ ಜೊತೆಯಲ್ಲಿ ಭಗವಂತ ಇದ್ದಾರೆ, ಅವರ ಆಶೀರ್ವಾದ ಬ್ಲೆಸ್ಸಿಂಗ್ ನನ್ನ ಮೇಲೆ ಇದೆ ಅಂತ ಅನುಭವ ಮಾಡ್ತಾ ಇವತ್ತಿನ ಈ ಹದಿನೈದು ಸಂಕಲ್ಪಗಳನ್ನು ನಾವೆಲ್ಲರೂ ಪವರ್ಫುಲ್ಲಾಗಿ ವಿಜುವಲೈಸ್ ಮಾಡೋಣ. ಈ ಒಂದು ಸಂಕಲ್ಪವನ್ನು ಪ್ರತಿ ದಿವಸ ಬೆಳಿಗ್ಗೆ ಎದ್ದ ತಕ್ಷಣ ಮಾಡುವಂಥದ್ದು ಅಥವಾ ರಾತ್ರಿ ಮಲಗುವ ಮುಂಚೆ ಮಾಡುವಂಥದ್ದು. ಈ ಅಭ್ಯಾಸವನ್ನು ನಾವು ನಿರಂತರ ಮಾಡೋದ್ರಿಂದ, ಹಾಗೆಯೇ ಕೇಳೋದ್ರಿಂದ, ಅದೇ ರೀತಿಯ ಸ್ಥಿತಿಯಲ್ಲಿ ಸ್ಥಿತರಾಗೋದ್ರಿಂದ, ಪದೇ ಪದೇ ವಿಜುವಲೈಸೇಷನ್ ಮತ್ತು ಈ ಅಫರ್ಮೇಷನನ್ನು ಕೇಳಿಸ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಈ ಸಂಕಲ್ಪಗಳಿಗೆ ಸಂಬಂಧಪಟ್ಟ ಕೆಲವೊಂದು ಚಟುವಟಿಕೆಗಳು, ಘಟನೆಗಳು ಘಟಿಸೋದಕ್ಕೆ ನಿಧಾನ ನಿಧಾನವಾಗಿ ಪ್ರಾರಂಭ ಆಗುತ್ತೆ. ಇದಕ್ಕೆ ನಾನೆಷ್ಟು ಇದನ್ನು ನಂಬಿ, ಪರಮಾತ್ಮನನ್ನು ನಂಬಿ, ಸ್ವಯಂವನ್ನು ನಂಬಿ ಈ ಸಂಕಲ್ಪವನ್ನು ಮಾಡ್ತೀವಿ, ಇದರ ಫಲವೂ ಕೂಡ ಅದೇ ರೀತಿ ಇರುತ್ತೆ. ಎಲ್ಲವೂ ನಮ್ಮ ಸ್ಥಿತಿ, ನಂಬಿಕೆಯ ಮೇಲೆ, ವಿಜುವಲೈಸೇಷನ್ನ ಮೇಲೆ ಮತ್ತು ಆ್ಯಕ್ಷನ್ನ ಮೇಲೆ ಇದು ರಿಸಲ್ಟ್ ಕೊಡುತ್ತೆ. ಈಗ ಸಂಪೂರ್ಣ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳೋಣ. ಸಾಮಾನ್ಯ ಉಸಿರಾಟ, normal breathe in, normal breathe out. Relax, relax, relax. ಸ್ವಯಂಗೆ ಸ್ವಯಂ ಆ ರಿಲ್ಯಾಕ್ಸ್ ಸ್ಟೇಜ್ನ, ಆಲ್ಫಾ ಸ್ಟೇಜ್ನ ಅನುಭವವನ್ನು ಮಾಡೋದಕ್ಕೆ ಬಿಡಿ. ನಾನು ಸಂಪೂರ್ಣ ಫ್ರೀ ಮತ್ತು ರಿಲ್ಯಾಕ್ಸ್ ಆಗ್ತಾ ಇದ್ದೀನಿ ಈ ಮ್ಯೂಸಿಕ್ನ ಜೊತೆಯಲ್ಲಿ. ಸ್ವಯಂನ ಆಲ್ಫಾ ಸ್ಟೇಜಿಗೆ, ಸೋಲ್ ಕಾನ್ಸಿಯಸ್ ಸ್ಟೇಜಿಗೆ ಕರ್ಕೊಂಡು ಹೋಗೋದಕ್ಕೋಸ್ಕರ ಈ ಒಂದು ಫೋರ್ಟಿ ಸೆಕೆಂಡ್ meditation ಮ್ಯೂಸಿಕ್ನ ಜೊತೆಯಲ್ಲಿ ಸ್ವಯಂನ ಆಲ್ಫಾ ಸ್ಟೇಜಿಗೆ ಕರ್ಕೊಂಡು ಹೋಗೋಣ. ಆಮೇಲೆ ಎಲ್ಲರೂ ಕೂಡ ಒಂದೊಂದೇ ಸಂಕಲ್ಪವನ್ನು ಮಾಡ್ತಾ, ವಿಜುವಲೈಸೇಷನನ್ನು ಮಾಡ್ತಾ, ಭಗವಂತ ನನ್ನ ಜೊತೆಯಲ್ಲಿ ಇದ್ದಾರೆ ಅನ್ನೋ ಅನುಭವದ ಜೊತೆಯಲ್ಲಿ ಸಂಕಲ್ಪವನ್ನು ಮನಸ್ಸಿನಿಂದ ವಿಜುವಲೈಸ್ ಮಾಡೋಣ. ಈಗ ಮ್ಯೂಸಿಕ್ನ ಜೊತೆ ಒಂದು ನಲವತ್ತರಿಂದ ಐವತ್ತು ಸೆಕೆಂಡ್ ರಿಲ್ಯಾಕ್ಸ್ ಆಗೋಣ. ಆಮೇಲೆ ಸ್ವಮಾನದ ಅಭ್ಯಾಸವನ್ನು ಎಲ್ಲರೂ ಮಾಡೋಣ. ಮೊದಲನೆಯ ಸಂಕಲ್ಪವನ್ನು ಮಾಡೋಣ. ನನ್ನ ಮನೆ ಮಂದಿರವಾಗಿದೆ. ನನ್ನ ಮನೆ ಸ್ವರ್ಗವಾಗಿದೆ. ನಾನು ಆರ್ಥಿಕವಾಗಿ ಸ್ವತಂತ್ರನಾಗಿದ್ದೇನೆ. ನಾನು ಮಾನಸಿಕವಾಗಿ ಶಕ್ತಿಶಾಲಿಯಾಗಿದ್ದೇನೆ. ನನ್ನ ನಿಯಂತ್ರಣದಿಂದ ಹೊರಗಿರುವುದನ್ನು ನಾನು ಸಹಜವಾಗಿ ಸ್ವೀಕಾರ ಮಾಡ್ತಾ ಇದ್ದೇನೆ. ನನ್ನ ನೆರೆಹೊರೆಯವರ ಜೊತೆಗೆ ನಾನು ಸಂತೋಷವಾಗಿ ಇದ್ದೇನೆ, ಖುಷಿಯಾಗಿ ಇದ್ದೀನಿ. ಹಣವು ನನಗಾಗಿ ಕೆಲಸ ಮಾಡ್ತಾ ಇದೆ. ಎಲ್ಲರ ಜೊತೆ ನನ್ನ ಸಂಬಂಧ ತುಂಬ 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 ಚೆನ್ನಾಗಿದೆ. ನನ್ನ ಕಾರ್ಯವ್ಯವಹಾರಗಳು ನಿರ್ವಿಘ್ನವಾಗಿ ಸಫಲತೆಯಿಂದ ನಡೀತಾ ಇದೆ. ನಾನು ಸೇವಿಸುವ ಆಹಾರ ಪ್ರಸಾದವಾಗಿದೆ. ನಾನು ಈಶ್ವರಿಯ ಸೇವೆಗೆ ನಿಮಿತ್ತನಾಗಿದ್ದೇನೆ. ನಾನು ಭಗವಂತನಿಗೆ ಋಣಿಯಾಗಿದ್ದೇನೆ.
ನನ್ನ ತಂದೆ ತಾಯಿಗಳಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳಲು ನಾನು ಇಷ್ಟಪಡ್ತೀನಿ. ಪ್ರಕೃತಿ ಹಾಗೂ ಸೇವಿಸುವ ಆಹಾರಕ್ಕೆ ಕೋಟಿ ಕೋಟಿ ಧನ್ಯವಾದಗಳು. ನಾನು ದೈಹಿಕವಾಗಿ ಸ್ವತಂತ್ರನಾಗಿದ್ದೇನೆ, ಶಕ್ತಿಶಾಲಿಯಾಗಿದ್ದೇನೆ. ಈ ಹದಿನೈದು ಸಂಕಲ್ಪಗಳನ್ನು ಪವರ್ಫುಲ್ಲಾಗಿ ಪದೇ ಪದೇ ವಿಸುವಲೈಸ್ ಮಾಡೋಣ, ಕೇಳಿಸ್ಕೊಳ್ಳೋಣ, ಅನುಭವ ಮಾಡೋಣ. ಜೀವನದಲ್ಲಿ ಒಂದು ಸೀಕ್ರೆಟ್ ತಿಳಿದುಕೊಳ್ಳೋಣ. ನಮಗೆ ಏನು ಬೇಕೋ ಅದನ್ನೇ ಹೇಳ್ತಾ ಇದ್ದರೆ, ಯೋಚಿಸ್ತಾ ಇದ್ದರೆ, ನೋಡ್ತಾ ಇದ್ದರೆ, ಓದ್ತಾ ಇದ್ದರೆ, ಏನು ನನಗೇನು ಬೇಕೋ ಅದನ್ನು ನೋಡ್ತಾ ಇದ್ದರೆ, ಕೇಳ್ತಾ ಇದ್ದರೆ, ಹೇಳ್ತಾ ಇದ್ದರೆ, ಯೋಚಿಸ್ತಾ ಇದ್ದರೆ, ಹಾಗೆ ಮಾಡ್ತಾ ಇದ್ದರೆ ನನಗದು ಖಂಡಿತ ಸಿಕ್ಕೇ ಸಿಗುತ್ತೆ. ಜೊತೆ ಜೊತೆಗೆ ನನ್ನ ಜೀವನದಲ್ಲಿ ಏನು ಬೇಡವೋ ಅದು ಆಟೋಮೆಟಿಕಲಿ ಡಿಲೀಟ್ ಆಗುತ್ತೆ. ನಾನು ಈ ಸಂಕಲ್ಪವನ್ನು ಮತ್ತೆ ಪವರ್ಫುಲ್ಲಾಗಿ ಮಾಡ್ತಾ ಇದ್ದೀನಿ. ನನ್ನ ಮನೆ ಮಂದಿರವಾಗಿದೆ. ನನ್ನ ಮನೆ ಸ್ವರ್ಗವಾಗಿದೆ. ನಾನು ಆರ್ಥಿಕವಾಗಿ ಸ್ವತಂತ್ರನಾಗಿದ್ದೇನೆ. ನಾನು ಮಾನಸಿಕವಾಗಿ ಶಕ್ತಿಶಾಲಿಯಾಗಿದ್ದೇನೆ. ನನ್ನ ನಿಯಂತ್ರಣದಿಂದ ಹೊರಗಿರುವುದನ್ನು ನಾನು ಸಹಜವಾಗಿ ಸ್ವೀಕಾರ ಮಾಡ್ತಾ ಇದ್ದೇನೆ. ನನ್ನ ನೆರೆಹೊರೆಯವರ ಜೊತೆಗೆ ನಾನು ಸಂತೋಷವಾಗಿ ಇದ್ದೇನೆ, ಖುಷಿಯಾಗಿ ಇದ್ದೀನಿ. ಹಣವು ನನಗಾಗಿ ಕೆಲಸ ಮಾಡ್ತಾ ಇದೆ. ಎಲ್ಲರ ಜೊತೆ ನನ್ನ ಸಂಬಂಧ ತುಂಬ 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 ಚೆನ್ನಾಗಿದೆ. ನನ್ನ ಕಾರ್ಯವ್ಯವಹಾರಗಳು ನಿರ್ವಿಘ್ನವಾಗಿ ಸಫಲತೆಯಿಂದ ನಡೀತಾ ಇದೆ. ನಾನು ಸೇವಿಸುವ ಆಹಾರ ಪ್ರಸಾದವಾಗಿದೆ. ನಾನು ಈಶ್ವರಿಯ ಸೇವೆಗೆ ನಿಮಿತ್ತನಾಗಿದ್ದೇನೆ. ನಾನು ಭಗವಂತನಿಗೆ ಋಣಿಯಾಗಿದ್ದೇನೆ.
ನನ್ನ ತಂದೆ ತಾಯಿಗಳಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳಲು ನಾನು ಇಷ್ಟಪಡ್ತೀನಿ. ಪ್ರಕೃತಿ ಹಾಗೂ ಸೇವಿಸುವ ಆಹಾರಕ್ಕೆ ಕೋಟಿ ಕೋಟಿ ಧನ್ಯವಾದಗಳು. ನಾನು ದೈಹಿಕವಾಗಿ ಸ್ವತಂತ್ರನಾಗಿದ್ದೇನೆ, ಶಕ್ತಿಶಾಲಿಯಾಗಿದ್ದೇನೆ. Thank you, thank you, thank you.